ವಾರದಿಂದ ಗಮನಿಸ್ತಾ ಇದ್ದೇನೆ, ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕಳೆದ ವರ್ಷ ನಮ್ಮ ರೈತರು ಬೆಳೆ ಅವ್ರ ಕೈಗೆ ದೊರಕದೆ ಸಂಕಷ್ಟಕ್ಕೊಳಗಾದರು. ಬರಗಾಲದ ಹಿನ್ನೆಲೆಯಲ್ಲಿ ಸರಿಯಾದ ರೀತಿಯ ಮಳೆಯ ಒಂದು ಕೊರತೆಯಿಂದ ಈ ಬಾರಿ ಮಳೆ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರಾರಂಭ ಆಗಿದೆ. ಕೆಲವು ಭಾಗದಲ್ಲಿ ಕೃಷಿ ಚಟುವಟಿಕೆಗಳು ಕಳೆದ ಬಾರಿ ಅತ್ಯಂತ ನೋವು ಇರ್ತಕ್ಕಂಥ ನಮ್ಮ ರೈತ ಬಂಧುಗಳು ಆ ನೋವನ್ನು ಮರೆತು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹಲವಾರು ಪ್ರದೇಶದಲ್ಲಿ ಇವತ್ತು ಮತ್ತೊಮ್ಮೆ ದೊಡ್ಡ ಮಟ್ಟದ ರೈತ ಕುಟುಂಬಗಳಿಗೆ ಆರ್ಥಿಕ ನಷ್ಟ ಉಂಟು ಮಾಡತಕ್ಕಂಥ ವಾತಾವರಣ ಪ್ರಾರಂಭ ಆಗಿದೆ. ಇಲ್ಲಿ ಪ್ರಶ್ನೆ ಬರೀ ಪಿರಿಯಾಪಟ್ಟಣ ಒಂದು ತಾಲೂಕಿನ ಸಮಸ್ಯೆ ಅಲ್ಲ, ಇದು ಹಲವಾರು ಪ್ರದೇಶದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ರೈತರು ಬೆಳೀತಕ್ಕಂಥ ಬೆಳೆಯ ಮೇಲೆ ಆಗಿರ್ತಕ್ಕಂಥ ಪರಿಣಾಮ ಬಾಳೆ ಬೆಳೆದಂಥವ್ರು ಇರ್ಬೋದು, ದಾಳಿಂಬೆ ಬೆಳೆದಂಥವ್ರು, ಅಡಿಕೆ ಬೆಳೆ ಬೆಳೆದಿರ್ತಕ್ಕಂಥವ್ರು, ಮತ್ತು ಇಲ್ಲಿ ಶುಂಠಿ ಹಾಕಿರ್ತಕ್ಕಂಥದ್ದು ಇರ್ಬೋದು, ಅಲ್ಲಿಂದ ತಂಬಾಕು ಬೆಳೆ ಬೆಳೀತಕ್ಕಂಥವ್ರು ಇರ್ಬೋದು. ಈ ಹುಣಸೂರು ಭಾಗದಲ್ಲೂ ಸಹ ಈ ಒಂದು ಬೆಳೆ ಪ್ರಮುಖವಾಗಿ ಬೆಳೀತಕ್ಕಂಥದ್ದು. ಎಲ್ಲ ಭಾಗದಲ್ಲೂ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ನಾನು ಬೆಳಗ್ಗೆ ಕೆಲವು ನಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಪಾವಗಡದ ಒಂದು ವಿಷಯಗಳನ್ನು ಗಮನಿಸಿದೆ. ಅಡಿಕೆ 12 ವರ್ಷದ ಬೆಳೆ ಬೆಳೆದಿರ್ತಕ್ಕಂಥ ಅಡಿಕೆ ಇವತ್ತು ಮರಗಳು ಬಿದ್ದೋಗಿರ್ತಕ್ಕಂಥ ಅಡಿಕೆ ಮರಗಳು. ಅಲ್ಲಿಯ ನಮ್ಮ ಪಕ್ಷದ ಮುಖಂಡರು ತಿಮ್ಮರಾಯಪ್ಪನವರು ನಾನು ಬೆಳಗ್ಗೆ ಫೋನ್ ಮಾಡಿ ಏನೇನು ಪರಿಸ್ಥಿತಿಗಳಿದೆ ಒಂದು ವರದಿ ಬೇಕು ಅಂತಕ್ಕಂಥ ಹೇಳಿದೆ. ಅವ್ರು ಈಗಾಗಲೇ ನಾನೀಗ ಬರಬೇಕಾದ್ರೆ ದೂರವಾಣಿ ಮುಖಾಂತರ ಚರ್ಚೆ ಮಾಡಿದೆ. ಸುಮಾರು 2000 ಅಡಿಕೆ ಮರಗಳು ಒಂದು ಹೊಲದಲ್ಲಿ ಬಿದ್ದೋಗಿದೆ, ಒಬ್ಬ ರೈತರಿಗೆ ಸೇರಿರ್ತಕ್ಕಂಥದ್ದು. 2000 ಅಂದರೆ ಅದು ದೊಡ್ಡ ಮಟ್ಟದ ಅನಾಹುತ. ಅದ್ರ ಜೊತೆಗೆ ದಾಳಿಂಬೆ ಬೆಳೆ, ಒಂದೊಂದು ದಾಳಿಂಬೆ 500 ಗ್ರಾಮ್ ದಾಳಿಂಬೆ ಬಂದಿರತಕ್ಕಂಥ ಒಂದು ಗಿಡದಲ್ಲಿ ಆಲಿಕಲ್ ಮಳೆಯಿಂದ ಇವತ್ತಿನೊಂದು ವಾರದಲ್ಲಿ ಅವರಿಗೆ ಆ ಬೆಳೆ ಅವ್ರ ಕೈ ಸೇರಬೇಕಾಗಿತ್ತು. ಈ ದಾಳಿಂಬೆ ಬೆಳೆ ಇವತ್ತು ನಾಶ ಆಗಿದೆ. ಅದೆಲ್ಲವನ್ನು ನೋಡಿ ಬಂದಿದ್ದಾರೆ. ಬಹುಶಃ ನಾನು ನಾಳೆ ನಾಡಿದ್ದಲ್ಲಿ ಹೋಗ್ತಾ ಇದ್ದೇನೆ. ಚಿತ್ರದುರ್ಗ ಇರ್ಬೋದು, ಚಿತ್ರದುರ್ಗದಲ್ಲೂ ಈ ಬಾರಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಳೆಯ ಅನಾಹುತದಿಂದ ಹಲವಾರು ಮನೆಗಳು ಕುಸಿತ ಆಗಿರ್ತಕ್ಕಂಥದ್ದು ನಾನು ವರದಿ ಕಂಡಿದ್ದೇನೆ ಮತ್ತು ಬೆಳೆ ನಾಶ ಆಗಿರ್ತಕ್ಕಂಥದ್ದು ನಾವೇನು ನೋಡ್ತಾ ಇದ್ದೇವೆ. ಈಗ ನಾನು ಸರ್ಕಾರಿ ಕೇಳ್ತಕ್ಕಂಥದ್ದು, ಕಳೆದ ಬಾರಿಯ ರೈತರು ಬೆಳೆದಂಥ, ಇಲ್ಲಿ ನಾನೀಗ ಪಿರಿಯಾಪಟ್ಟಣಕ್ಕೆ ಏನು ಬಂದೆ, ಏಕೆಂದರೆ ಇವರು ಸಾಧನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ರೈತರು ಹೇಳ್ತಾರೆ, ಏನು APMCಗೆ ಬೆಂಬಲ ಬೆಲೆ ಏನು ನಿಗದಿ ಮಾಡಿ ಖರೀದಿ ಮಾಡಿದ್ದಾರೆ ರಾಗಿ ಬೆಳೆನ, ಇವತ್ತಿನವರೆಗೆ ಅವರಿಗೆ ದುಡ್ಡು ಬಂದಿಲ್ಲ. ರೈತರಿಗೆ ರಾಗಿಯನ್ನು ಕೊಟ್ಟಿರ್ತಕ್ಕಂಥ ರೈತರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು MSP ದರದಲ್ಲಿ ಕೊಂಡ್ಕೊಂಡಿದ್ದಕ್ಕೆ ಇವತ್ತು ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಈ ಹಿಂದಿನ ಊರಿನಲ್ಲಿ ನಮ್ಮ ರೈತರುಗಳು ಇದನ್ನು ಸರ್ಕಾರದ ಗಮನಕ್ಕೆ ತಂದು ಹಣ ಕೊಡಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಒಂದು ಕ್ವಿಂಟಾಲಿಗೆ 4 kg ರಾಗಿಯನ್ನು ಇವತ್ತು ಕಟ್ ಮಾಡ್ತಕ್ಕಂಥದ್ದು. ಹೀಗೆ ರೈತನ ಮೇಲೆ ಪದೇ ಪದೇ ಯಾವ ರೀತಿಯ ಒಂದು ಅನ್ಯಾಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಸರ್ಕಾರದ ಗಮನಕ್ಕೆ ಇದು ಯಾವುದು ಬಂದಿಲ್ವೇ? ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇಲ್ಲ ಕಾಂಗ್ರೆಸ್ನ ಶಾಸಕರುಗಳು ಅವರೇನಾದ್ರು ಹಳ್ಳಿಗಳಿಗೆ ಹೋಗಿ ಈ ರೀತಿಯ ಸಮಸ್ಯೆಗಳಿರ್ತಕ್ಕಂಥದ್ದನ್ನು ಸರ್ಕಾರದ ಗಮನ ಸೆಳೆದಿದ್ದಾರೆ? ಕೇವಲ ನಾನು ರಾಜಕೀಯವಾಗಿ ವಿಷಯಗಳನ್ನು ಮಾತಾಡ್ತಾ ಇಲ್ಲ. ನಾನು ಕಣ್ಣಾರೆ ಇವತ್ತು ಬಂದಾಗ ಆ ರೈತರ ಒಂದು ಪರಿಸ್ಥಿತಿಗಳ ಬಗ್ಗೆ ಅವರೇನು ನನ್ನ ಗಮನ ಸೆಳೆದಿದ್ದಾರೆ, ಅದನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ರವಾನೆ ಮಾಡ್ತಾ ಇದ್ದೇನೆ. ಇವತ್ತು ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ಉದಾಹರಣೆಗೆ ಹೆಣ್ಮಗಳು, ಏನು ನಿನ್ನ ಹೆಸರೇನು? ಶಿಲ್ಪ ಅಂತಕ್ಕಂಥ ಈ ಹೆಣ್ಣುಮಗಳು, ಇಬ್ಬರು ಸಣ್ಣ ಮಕ್ಕಳಿದ್ದಾರೆ. ಬೇರೆಯವರ ಜಮೀನನ್ನು ಇವತ್ತು ಏನು ಲೀಸ್ಗೆ ತಗೊಂಡು ಆ ಒಂದು ಲೀಸಿಗೆ ತೆಗೆದುಕೊಳ್ತಕ್ಕಂಥ ಅಗ್ರಿಮೆಂಟ್ನಲ್ಲಿ 50,000 ರೂಪಾಯಿಗಳನ್ನು ಅವ್ರಿಗೆ ಕೊಟ್ಟು ಆ ಒಂದು ಹೊಲದಲ್ಲಿ ಕೃಷಿಯ ಚಟುವಟಿಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಸುಮಾರು 7-7.5 ಲಕ್ಷ ಖರ್ಚಾಗಿದೆ. ಸಂಪೂರ್ಣವಾಗಿ ಮಳೆಯ ಕಳೆದ ಒಂದು ವಾರದ ಮಳೆಯ ಒಂದು ಅನಾಹುತದಲ್ಲಿ ಸಂಪೂರ್ಣವಾಗಿ ಬೆಳೆ ಇವತ್ತು ಕೈಗೆ ದೊರಕ್ತಾ ಇರ್ತಕ್ಕಂಥ ಒಂದು ವಾತಾವರಣ. ಫೋಟೋ ಇಲ್ಲವ? ಯಾರ ಕೈಲಿ ತೋರಿಸೋದು? ಇವತ್ತು ಬೆಳೆ ಕೈಗೆ ಬರ್ತಕ್ಕಂಥ ಪ್ರಶ್ನೆ ಇಲ್ಲ. ಹೆಣ್ಣು ಮಗಳು ಏನಾಗಬೇಕು ಇವತ್ತು? 7.5 ಲಕ್ಷ ಸಾಲ ಎಲ್ಲಿಂದ ತೀರಿಸಬೇಕು? ನಾನು ಇವತ್ತು ಮೈಸೂರಿನಲ್ಲಿ ನಮ್ಮ ಸ್ನೇಹಿತರುಗಳು, ಪತ್ರಿಕಾ ಸ್ನೇಹಿತರ ಮುಂದೆ ಹೇಳಿದೆ, ಈಗಾಗಲೇ ಪ್ರತಿದಿನ ರೈತರ ಆತ್ಮಹತ್ಯೆ ಪ್ರಕರಣಗಳು ಪ್ರಾರಂಭ ಆಗಿದೆ. ಯಾವ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಹೋಗಲಿ, ಅವರ ಆತ್ಮಹತ್ಯೆ ಅಂತ ಕುಟುಂಬಗಳ ಮನೆಗೆ ಹೋಗೋದಿರಲಿ, ಒಂದು ಮಾಧ್ಯಮದ ಸ್ನೇಹಿತರ ಮುಖಾಂತರಾದರೂ ಮುಖ್ಯಮಂತ್ರಿಗಳು ಯಾರೂ ಇವತ್ತು ಆತಂಕಕ್ಕೊಳಗಾಗಬೇಡಿ, ಈ ಸರ್ಕಾರ ನಿಮ್ಮ ಪರವಾಗಿ ಇದ್ದೇವೆ ಅಂತಕ್ಕಂಥದ್ದನ್ನಾದರೂ ಹೇಳಬೇಕು ಬೇಡ?
ಸರ್, ಈಗ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅಂದಾಜು ನಷ್ಟದ ಪ್ರಮಾಣ ಏನು ಸರ್?
ಇವತ್ತು
ನೀವು
ಇಲ್ಲ, ನಾನು ಅಂದಾಜು ಎಷ್ಟು ಅಂತಕ್ಕಂಥದ್ದನ್ನು ಯಾವ ರೀತಿ ನಾನೀಗ ತಕ್ಷಣ 2 ಗಂಟೆಯಲ್ಲಿ ಸರ್ವೆ ಮಾಡಲಿಕ್ಕಾಗುತ್ತೆ? ಸರ್ಕಾರ ಜವಾಬ್ದಾರಿ. ಇಲ್ಲಿ ಏನಾಗಿದೆ, ವಿಪರೀತ ಮಳೆ ಏನಾಗಿದೆ, ಈಗಾಗಲೇ ಈ ಒಂದು ತಂಬಾಕಿನ ಸಸಿ ನಾಟಿ ಏನು ಮಾಡ್ಕೊಂಡಿದ್ದಾರೆ. ಇವತ್ತು ಈ ಮಳೆಯ ಅನಾಹುತದಿಂದ ಮತ್ತಿನ್ನೊಂದು ವಾರ ಮಳೆ ಇದೇ ಥರ ಆದರೆ, ಇಲ್ಲ ಇನ್ನೊಂದು 2-3 ದಿವಸ ಬಿಟ್ಟು ಮಳೆ ಬಂದ್ರು ಕೈಗೆ ರೈತರಿಗೆ ಇವತ್ತು ಈ ತಂಬಾಕಿನ ಬೆಳೆ ಸಿಗಲ್ಲ. ಶುಂಠಿ ಬೆಳೆ ಬೆಳೆದಂಥವ್ರದ್ದು ಪರಿಸ್ಥಿತಿ ಇದೇ ರೀತಿ ಇದೆ. ಇವತ್ತು ಇದನ್ನು ಸರ್ಕಾರ ತಕ್ಷಣ ಈ ಒಂದು ನಷ್ಟದ ಪ್ರಮಾಣ ಏನಿದೆ ಅಂತಕ್ಕಂಥದ್ದನ್ನು ಇವತ್ತು ಅಧಿಕಾರಿಗಳನ್ನು ಬಿಟ್ಟು ಇದು ಒಂದು ವರದಿಯನ್ನು ಪಡೆಯತಕ್ಕಂಥದ್ದು ಸರ್ಕಾರ ಜವಾಬ್ದಾರಿ ಇದೆ.
ಸರ್, ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದ್ರೆ.